ಅಲೆಕ್ಸಾಂಡರ್ ಜೀವನದಲ್ಲಿ ಅನೇಕ ದೇಶಗಳನ್ನು ಗೆದ್ದು ಅಪಾರ ಧನ, ಆಭರಣ, ಸೇನೆ, ಸಾಮ್ರಾಜ್ಯ ಇವೆಲ್ಲವನ್ನೂ ಹೊಂದಿದ್ದರು. ಆದರೆ ಮರಣದ ಹೊತ್ತಿನಲ್ಲಿ ವೈದ್ಯರು ಕೂಡ ರಕ್ಷಿಸಲು ಸಾಧ್ಯವಾಗಲಿಲ್ಲ. ಆಗ ಅವರು ಮೂರು ಬಯಕೆಗಳನ್ನು ಹೇಳಿದರು. ಮೊದಲನೆಯದು, ವೈದ್ಯರು ಶವವನ್ನು ಹೊತ್ತೊಯ್ಯಲಿಲ್ಲ. ಮರಣದ ಮುಂದೆ ವೈದ್ಯರೂ ಅಸಹಾಯಕರಾಗಿರುವುದನ್ನು ಜನರು ನೋಡಲಿ ಎಂದು. ಎರಡನೆಯದು, ಸಂಪತ್ತು ಬಂಗಾರವನ್ನು ಮಾರ್ಗದಲ್ಲಿ ಹಾಸಲಿ. ಸಂಪತ್ತು ಮರಣದ ನಂತರ ಯಾರಿಗೂ ಪ್ರಯೋಜನವಿಲ್ಲ ಎಂದು ಬೋಧಿಸಲಿ. ಮೂರನೆಯದು, ತಮ್ಮ ಕೈಗಳನ್ನು ಶವಪೆಟ್ಟಿಗೆಯ ಹೊರಗೆ ಬಿಡಲಿ. ಮನುಷ್ಯ ಖಾಲಿ ಹಸ್ತದಿಂದ ಬರುತ್ತಾನೆ, ಖಾಲಿ ಹಸ್ತದಿಂದಲೇ ಹೋಗುತ್ತಾನೆ ಎಂಬ ಸತ್ಯವನ್ನು ನೆನಪಿಸಲಿ ಎಂದು. Thank you for watching. Subscribe my channel.